ನಂಜುನಗೂಡು ತಾಲೂಕಿನ ಮಹದೇವನಗರ ಗ್ರಾಮದ ಮುಳ್ಳೇಗುಡ್ಡದಲ್ಲಿರುವ ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ ಮೆನೋಚಾರ್ಡ್ ಪ್ರಕಾರ ಮಕ್ಕಳಿಗೆ ಊಟ ನೀಡುತ್ತಿಲ್ಲ ಎಂದು ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಬಸವಟ್ಟಿಕೆ ನಾಗೇಂದ್ರ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು ಅಡುಗೆ ಸಿಬ್ಬಂದಿಗಳು ನಿಗದಿತ ಸಮಯಕ್ಕೆ ಸರಿಯಾಗಿ ಅಡುಗೆ ತಯಾರಿ ಮಾಡುತ್ತಿಲ್ಲ ಈ ಬಗ್ಗೆ ಪೋಷಕರು ಬಂದು ಕೇಳಿದರೆ ನಿಲಯ ಮತ್ತು ಅಡಿಕೆ ಸಿಬ್ಬಂದಿಗಳು ದುರ್ವರ್ತನೆ ತೋರುತ್ತಿದ್ದಾರೆ ಮಕ್ಕಳಿಗೆ ತರಕಾರಿ ಮಿಶ್ರಿತ ಸಾಂಬಾರ್ ನೀಡಬೇಕು ಆದರೆ ಸಾಂಬಾರಿನಲ್ಲಿ ತರಕಾರಿಗಳೇ ಇಲ್ಲ ರಾತ್ರಿ ನೀಡುವ ಊಟವನ್ನ ಸಂಜೆ ನಾಲ್ಕು ಗಂಟೆಗೆ ಮಾಡಿ ಮುಗಿಸುತ್ತಾರೆ ಮತ್ತೆ ಆಹಾರವನ್ನ ಬಿಸಿ ಮಾಡಿ ಕೊಡುತ್ತಾರೆ ಈ ಕೂಡಲೇ ಅಡುಗೆ ಸಿಬ್ಬಂದಿಗಳು ಮತ್ತು ನಿಲೆಯ ಪಾಲಕರನ್ನ ವರ್ಗಾವಣೆ ಮಾಡಿ ಬೇರೆಯವರನ್ನ ನಿಯೋಜನೆ ಮಾಡಬೇಕು ಎಂದು ಒತ್ತಾಯ ಮಾಡಿದರು ಈ ದಿವಸ ನಂಜನಗೂಡು ತಾಲೂಕು ಮಹದೇವನಗರದ ಮುಳ್ಳಗುಡ್ಡದ ಹತ್ತಿರ ಇರತಕ್ಕಂಥ ಮೊರಜ ದೇಸಾಯಿ ವಸತಿ ಸಾಲೆಗೆ ನಮಗೆ ಈ ಸ್ಥಳೀಯವಾಗಿ ಮಾಹಿತಿ ಬಂದ ಸಂದರ್ಭದಲ್ಲಿ ಈ ಒಂದು ವಸತಿ ನಿಲಯಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಅಡುಗೆಯವರು ಮತ್ತು ವಾರ್ಡನ್ ಏನು ವಾರ್ಡನ್ ಇದ್ದಾರೆ ಇವರು ಒಂದು ಸರಿಯಾದ ರೀತಿಯಲ್ಲಿ ಅವರ ಜವಾಬ್ದಾರಿಯನ್ನು ನಿರ್ವಹ ನಿರ್ವಹಿಸ್ತಾ ಇಲ್ಲ ಹಾಗಾಗಿ ಏನು ಆ ಅಡುಗೆ ಏನು ನಿನ್ನೆ ನಾಲ್ಕು ಗಂಟೆಗೆ ತಯಾರು ಮಾಡಿ ಅಡುಗೆನ ಸಂಜೆ ಏಳುವರೆಗೆ ಊಟ ಮಾಡಬೇಕಾದಂಥ ಮಕ್ಕಳು ಅಡುಗೆನ ನಾಲ್ಕು ಗಂಟೆಗೆ ತಯಾರು ಮಾಡಿ ಅವರು ಎಲ್ಲೂ ಹೊರಗಡೆ ಹೋಗಿರೋದ್ರೂ ಕೂಡ ಅದು ಕಂಡು ಬಂದಿದೆ ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಥರದ ವ್ಯವಸ್ಥೆ ಈ ಥರದ ಬೇಜವಾಬ್ದಾರಿ ಇರ್ತಕ್ಕಂಥ ವಾರ್ಡನ್ನು ಮತ್ತು ಅಡುಗೆ ಸಿಬ್ಬಂದಿಯವ್ರನ್ನ ಕೂಡಲೇ ಬದಲಾವಣೆ ಮಾಡಿ ಮತ್ತೆ ಬೇರೆಯವ್ರನ್ನ ನಿಯೋಜ ನಿಯೋಜನೆ ಮಾಡಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಉತ್ತಮವಾದ ಶಿಕ್ಷಣ ಮತ್ತು ಆರೋಗ್ಯಕರವಾದಂಥ ಬೆಳವಣಿಗೆನ ಬೆಳೆಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಇರ್ತಕ್ಕಂಥ ವಾರ್ಡನ್ನು ಹಿಂದೆ ಕರ್ತವ್ಯ ಲೋಪ ವಯಸ್ಸೋ ಲೋಪವೆಸಗಿರೋದು ಕಂಡು ಬಂದು ಅವರು ಜೈಲಿಗೆ ಹೋಗಿರೋ ಬಂದಿರೋ ನಿರ್ದೇಶನಗಳು ಕೂಡ ಕಂಡು ಬಂದಿದೆ ಹಂಗಾಗಿ ಆ ವಾರ್ಡನ್ನು ಇಲ್ಲಿಂದ ಅಮಾನತ್ ಮಾಡಿ ಅವ್ರ ಮೇಲೆ ಮುಂದಿನ ರೀತಿಯಲ್ಲಿ ಕ್ರಮ ವಹಿಸಬೇಕು ನಗರಸಭೆನವರು ಮೆನು ಸಾಟಲ್ಲಿ ಏನಿದೆ ಊಟ ತರಕಾರಿ ಮಿಶ್ರಿತ ಸಾಂಬಾರ್ ಕೊಡಬೇಕು ಅಂತ ಏನಿದೆ ಅದನ್ನು ಚೆಕ್ ಮಾಡಿದಾಗ ಸಾಂಬಾರ್ನಲ್ಲಿ ಒಂದು ತರಕಾರಿಗಳು ತರಕಾರಿಗಳು ಕೂಡ ಇರಲಿಲ್ಲ ಎಲ್ಲ ತಿಳಿ ಸಾಂಬಾರ್ ಇತ್ತು ಆ ತಿಳಿ ಸಾಂಬಾರಿಗೆ ಟೇಸ್ಟಿಂಗ್ ಪೌಡರ್ ಆಗಿ ರುಚಿ ಬರುವಂತ ಮಾಡ್ತಿದ್ದಾರೆ ಇದು ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಮಕ್ಕಳ ಆರೋಗ್ಯ ಎಲ್ಲ ಹಾಳಾಗ್ತಾ ಇದೆ ದಯವಿಟ್ಟು ಈಗ ಅಡುಗೆ ಸಿಬ್ಬಂದಿಗಳ್ನ ಮತ್ತು ವಾರ್ಡನ್ ಕೂಡ ಇಮ್ಮ ಕೂಡಲೇ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ಆ ಪೋಷಕನಾಗಿ ದಯವಿಟ್ಟು ಮನವಿ ಮಾಡ್ತಾಯಿದ್ದೇನೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಪೋಷಕರು ಏನಾದ್ರು ಪ್ರಶ್ನೆ ಮಾಡಕ್ಕೆ ಬಂದರೆ ಮಕ್ಳಿಗ ಏನು ಅಡುಗೆ ಏನು ಮಾಡ್ತಾರೆ ಅಂತ ಪ್ರಶ್ನೆ ಮಾಡಕ್ಕೆ ಬಂದರೆ ಮ ಪೋಷಕರ ಮೇಲೆ ಅವರು ಇವರು ನಮ್ಮ ಮೇಲೆ ದುರ್ವರ್ತನೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಹಾಗಾದ್ರೆ ನಾವು ಮ ಮಕ್ಕಳ ಬಗ್ಗೆ ನಾವು ಶಿಕ್ಷಣ ವ್ಯವಸ್ಥೆ ಹೇಗಿದೆ ಫುಡ್ ವ್ಯವಸ್ಥೆ ಹೇಗಿದೆ ಅಂತ ಪ್ರಶ್ನೆ ಮಾಡೋ ಅಕ್ಕಿಲ್ವ ನಮಗೆ ಮಕ್ಕಳು ಪೋಷಕರು ವಾ ಹಾಂ ಹೇಳಿ ಅದನ್ನು ಆ ಉದ್ದೇಶದಿಂದ ಇವರು ಅಡುಗೆ ಸಿಬ್ಬಂದಿಗಳು ಮತ್ತು ವಾರ್ಡಹನ್ಗಳನ್ನ ಕೂಡ ಚೇಂಜ್ ಮಾಡಬೇಕು ಅಂತ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ बराबर चपाती लाखा को चपाती लाख कोई लग ಮಧ್ಯಾಹ್ನ ಸರ್ ಸಾಯಂಕಾಲ ರಾತ್ರಿ ಊಟಕ್ಕೆ ಚಪಾತಿ ಅನ್ನ ತರಕಾರಿ ಪಲ್ಯ ಬಿಸಿತ ತೊಗರಿಬೇಳೆ ಸಾಂಬಾರು ಭಾಳ ಏನು ಮಾಡಬೇಕು ನನ್ನ ತಿಳಿ ಸಾಂಬಾರು ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ನೋಡು ತರಕಾರಿ ಪಲ್ಯಾಣ ಎಲ್ಲ ಸಾಂಬಾರು ಇದೆ ಎಲ್ಲ ತಿಳಿ ಸಾಂಬಾರು ಇದೆ ತುಂಬ ಮೋಸ ಇರ್ತಾಯಿಲ್ಲ ಸರ್ ಇದೆ ಅವರು ಅವ್ರೇನು ಹೇಳಿದ್ರೆ ನೆನ್ನೆ ನೈಟ್ ಊಟಕ್ಕೆ ಎಂಟು ಗಂಟೆ ಏಳೂರು ಎಂಟು ಗಂಟೆ ಊಟಕ್ಕೆ ಮೂರು ಗಂಟೆ ನಾಲ್ಕು ಗಂಟೆಗೆ ಪ್ರಿಪೇರ್ ಮಾಡಿ ಇಟ್ಟು ಹೊಂದೋಗ್ಬಿಡ್ತಾರೆ ಹೊಂದೋಗ್ಬಿಡ್ತಾರೆ ಅದನ್ನ ತಂಗ್ಳು ಊಟನ ಮಕ್ಕಳಿಗೆ ಮತ್ತೆ ಖುಷಿ ಮಾಡಿ ಕೊಡೋದು ಆ ರೀತಿ ವ್ಯವಸ್ಥೆ ಇಲ್ಲ ಸರ್ ಇದು ತುಂಬ ಅವ್ಯವಸ್ಥೆ ತುಂಬ ಅಧಿಕಟ್ಟವಿದೆ ಸರ್ ಇದು